Hi hello S M P blog in Kannada. ಈ ದಿನ ಮಾರ್ಚ್ ಎಂಟು, ಅದರಲ್ಲೂ ವಿಶೇಷವಾಗಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ನಾವು ವಿಶ್ವದಾದ್ಯಂತ ಆಚರಿಸುತ್ತೇವೆ. ಮಹಿಳೆಯರು ಅಂದ್ರೇನು, ಮಹಿಳೆಯರ ಶಕ್ತಿಯ ಬಗ್ಗೆ ನೋಡ್ಕೊಳ್ತಾ ಹೋಗೋಣ. ಮಹಿಳೆ ಎಂದರೆ ಹೆಣ್ಣೆಂದರೆ ಶಕ್ತಿ, ಹೆಣ್ಣೆಂದರೆ ಭವಿಷ್ಯದ ಒಂದು ಭವಿಷ್ಯದ ಒಂದು ಬೆಳಕು, ಹೆಣ್ಣು ಮನೆ ಸಮಾಜದ ಬೆಳಕು ಅಂತಲೂ ಕೂಡ ಕರೀತಾರೆ. ಹೆಣ್ಣು ಮಕ್ಕಳು ಇಂದು ಕಲಿ ಕಲಿಯದ ಕ್ಷೇತ್ರನೇ ಇಲ್ಲ ಅಂತ ಹೇಳ್ಬೋದು. ಎಲ್ಲ ಕ್ಷೇತ್ರದಲ್ಲೂ ಕೂಡ ಹೆಣ್ಣು ತನ್ನ ಛಾಪನ್ನು ಮೂಡಿಸಿದ್ದಾಳೆ. ಗಂಡಿಗೆ ಅಂದರೆ ಛಾಪನ್ನು ಮೂಡಿಸುವುದರ ಮುಖಾಂತರ ಗಂಡಿಗೆ ಸಮಾನಳು ಎಂಬ ತತ್ವವನ್ನು ಎತ್ತಿ ಹಿಡಿದಿದ್ದಾಳೆ. ಹೆಣ್ಣನ್ನು ಗೌರವಿಸುವ ಜೊತೆಗೆ ಸಮಾನತೆಯನ್ನು ಎತ್ತಿ ಹಿಡಿಯುವ ಉದ್ದೇಶದಿಂದ ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಮಾರ್ಚ್ ಎಂಟರಂದು ನಾವೆಲ್ಲರೂ ಆಚರಿಸುತ್ತೇವೆ. ನಮ್ಮ ದೇಶದಲ್ಲಿ, ಭಾರತದಲ್ಲಿ ಅಲ್ಲದೆ ಬೇರೆ ಬೇರೆ ಆಸ್ಟ್ರೇಲಿಯಾ, ಅಮೇರಿಕಾ ಮತ್ತು ಸ್ವಿಟ್ಜರ್ಲ್ಯಾಂಡ್, ರಷ್ಯಾಗಳಲ್ಲಿ ಕೂಡ ಆಚರಿಸುವುದನ್ನು ನಾವು ನೋಡ್ತೀವಿ. ಮಹಿಳಾ ದಿನಾಚರಣೆಯನ್ನು ಇಪ್ಪತ್ತನೇ ಶತಮಾನದಲ್ಲಿ ಕಾರ್ಮಿಕ ಚಳುವಳಿಯ ಕಾಲದ ವೇಗದಲ್ಲಿ ಅಂದರೆ ಹತ್ತೊಂಬತ್ತು ನೂರ ಹತ್ತರಲ್ಲಿ ಕ್ಲಾರಾ ಜೆಟ್ಕಿನ್ ಅವರ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆ ದಿನ ಪ್ರಸ್ತಾಪನೆಯನ್ನು ಮಾಡಲಾಗುತ್ತೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಯಾಕೆ ಪ್ರಸ್ತಾಪನೆಯನ್ನು ಆ ದಿನ ಮಾಡಿದರು ಅಂತ ಅಂದರೆ, ಒಂದು ಹೆಣ್ಣು ಮಹಿಳೆ ಒಂದೇ ಕ್ಷೇತ್ರದಲ್ಲಿ ಮೀಸಲಿರದೆ ಹಲವು ಕ್ಷೇತ್ರದಲ್ಲಿ ತನ್ನ ಛಾಪನ್ನು ಮೂಡಿಸ್ತಾಳೆ. ಹಾಗೆ ಅವಳಿಗೆ ಜನಾಂಗೀಯ, ಭಾಷಾವಾರು, ಸಾಂಸ್ಕೃತಿಕ, ರಾಜಕೀಯವಾಗಿ, ಆರ್ಥಿಕವಾಗಿ ಎಲ್ಲ ಕ್ಷೇತ್ರದಲ್ಲೂ ಕೂಡ ತನ್ನ ಸಾಧನೆಯನ್ನು ತೋರಿಸ್ತಾಳೆ. ಮಹಿಳೆಯನ್ನು ಈ ಪ್ರಗತಿಯನ್ನು ಗುರುತಿಸಿ ಹತ್ತೊಂಬತ್ತು ನೂರ ಹತ್ತರಲ್ಲಿ ಅವರು ಯಾರು ಕ್ಲಾರಾ ಜಾಟ್ಕಿನ್ ಅವರು ಈ ಒಂದು ವಾದವನ್ನು ಪ್ರಸ್ತಾಪನೆಯನ್ನು ಮಾಡ್ತಾರೆ. ಅದು ಹಾಗೆ ಹಲವು ಊಹಾಪೋಹಗಳು ಮತ್ತು ಚರ್ಚೆಗಳಿಗೆ ಗ್ರಾಸವಾಗಿ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ನಮ್ಮ ವಿಶ್ವಸಂಸ್ಥೆಯ ಸಂಯುಕ್ತ ರಾಷ್ಟ್ರಗಳಲ್ಲಿ ಇದು ಆಚರಣೆಯನ್ನು ಆಚರಿಸಲು ಪ್ರಾರಂಭ ಮಾಡಿದರು. ಅಷ್ಟೇ ಅಲ್ಲದೆ ಆ ಆಚರಣೆಯನ್ನು ಪ್ರಾರಂಭ ಮಾಡಿದ ನಂತರನೂ ಕೂಡ ಹಲವು ಗ್ರಾಸಗಳಿಗೆ, ಚರ್ಚೆಗಳಿಗೆ ಇದು ಗುರಿಯಾಯಿತು ಅಂತ ಹೇಳ್ಬೋದು. ಮತ್ತು ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಜಿ the general ಅಸೆಂಬ್ಲಿಯಲ್ಲಿ ಮಹಿಳಾ ಹಕ್ಕು ಮತ್ತು ಶಾಂತಿ ಸ್ಥಾಪನೆಯನ್ನು ಆಯಾ ದೇಶದ ಸದಸ್ಯರು ಗಮನಿಸಿ ದೇಶದ ಐತಿಹಾಸಿಕ ಮತ್ತು ರಾಷ್ಟ್ರೀಯ ಸಂಪ್ರದಾಯಕ್ಕೆ ತಕ್ಕಂತೆ ಅಳವಡಿಸಿಕೊಳ್ಳುವಂತೆ ಕರೆಯನ್ನು ನೀಡ್ತಾರೆ. ಮೊದಲು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹೊರಹೊಮ್ಮಿದ್ದು ಕೂಲಿ ಚಳುವಳಿಯ ಮುಖಾಂತರ. ಕೂಲಿ ಚಳುವಳಿ ಅಂದರೆ ಲೇಬರ್ ಮೂಮೆಂಟ್ಸ್ ಚಟುವಟಿಕೆಯ ಮುಖಾಂತರ. ಎಲ್ಲಿ ಲೇಬರ್ಗಳು ಅತಿ ಶ್ರಮಪಟ್ಟು ಕೆಲಸ ಮಾಡ್ತಾರೋ ಅಲ್ಲಿಂದ ಒಂದು ಲೇಬರ್ ಮೂಮೆಂಟ್ಸ್ನಿಂದ ಈ ಚಳುವಳಿ ಎಂಬುದು ಸ್ಟಾರ್ಟ್ ಆಗುತ್ತೆ. ಎಲ್ಲಿ ಅಂದರೆ ಉತ್ತರ ಅಮೇರಿಕಾ ಮತ್ತು ಯುರೋಪ್ ರಾಷ್ಟ್ರಗಳಲ್ಲಿ ಇದು ಮೊದಲಿಗೆ ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಸಂಯುಕ್ತ ಸಂಸ್ಥಾನಗಳಲ್ಲಿ ಮೊದಲು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಫೆಬ್ರವರಿ ತಿಂಗಳಿನಿಂದಲೇ ಪ್ರಸ್ತಾಪ ಮಾಡಲಿಕ್ಕೆ ಶುರು ಮಾಡ್ತಾರೆ. ಆದರೂ ಹಲವು ವಿರೋಧಗಳು ವ್ಯಕ್ತವಾಗ್ತವೆ, ಅಡೆತಡೆಗಳು ಬರ್ತವೆ. ಹತ್ತೊಂಬತ್ತು ನೂರ ಹತ್ತು ಮತ್ತು ಹನ್ನೊಂದರಲ್ಲಿ ಹಲವು ದೇಶಗಳಲ್ಲಿ ಚರ್ಚೆಗೆ ಈ ಇದು ಗ್ರಾಸವಾಗುತ್ತೆ. ಅಂತಾರಾಷ್ಟ್ರೀಯ ಮಹಿಳಾ ದಿನ ಎಂಬುದು ಗ್ರಾಸವಾಗಿ ಡೆನ್ಮಾರ್ಕ್ ಮತ್ತು ಆಸ್ಟ್ರೇಲಿಯಾ, ಜರ್ಮನ್, ಸ್ವಿಟ್ಜರ್ಲ್ಯಾಂಡ್ ದೇಶಗಳಲ್ಲಿ ಕೂಡ ಈ ಒಂದು ಚರ್ಚೆಗೆ ಗ್ರಾಸವಾದ ವಿಚಾರ ಗುರುತಿಸಲ್ಪಡುತ್ತದೆ. ಅಷ್ಟೇ ಅಲ್ಲದೆ ಹೆಣ್ಣಿಗೆ ಮತ ಚಲಾಯಿಸುವ ಹಕ್ಕು, ಸಾರ್ವಜನಿಕ ಕಚೇರಿಯಲ್ಲಿ ಮಹಿಳೆಯರು ಕೆಲಸ ಮಾಡುವ ಹಕ್ಕು, ಉದ್ಯೋಗ ತರಬೇತಿಯನ್ನು ಜಾರಿಗೊಳಿಸುವ ಹಕ್ಕು, ಈ ಇಂತಹ ಹಲವು ಬೇಡಿಕೆಗಳನ್ನು ಹೆಣ್ಣು ಮುಂದೆ ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಟ್ಟಾಗ ಸರ್ಕಾರ ಇದನ್ನು ವಿರೋಧ ಮಾಡುತ್ತೆ, ಪ್ರತಿಭಟಿಸುತ್ತೆ. ಇವೆಲ್ಲ ಹೋರಾಟದ ಜೊತೆಗೆ ಹತ್ತೊಂಬತ್ತು ನೂರ ಹನ್ನೆರಡು ಮತ್ತು ಹದಿನಾಲ್ಕನೇ ಇಸ್ವಿಯಲ್ಲಿ ರಷ್ಯಾದಲ್ಲಿ ಮೊದಲ ಬಾರಿಗೆ ಮಹಿಳಾ ವಿಶ್ವ ಮಹಿಳಾ ದಿನಾಚರಣೆಯನ್ನು ಆಚರಿಸಲು ಆರಂಭಿಸ್ತಾರೆ. ಅಷ್ಟಲ್ಲದೆ ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಕೂಡ ಸಂಯುಕ್ತ ರಾಷ್ಟ್ರಗಳ ಅಂತಾರಾಷ್ಟ್ರೀಯ ಲಿಂಗ ತಾರತಮ್ಯ ತತ್ವವನ್ನು ಅಂಗೀಕಾರಕ್ಕೆ ಬಂದ ನಂತರ ಮಹಿಳೆ ಮಹಿಳಾ ಅಭಿವೃದ್ಧಿ ಕಾರ್ಯಕ್ರಮಗಳು, ಯೋಜನೆಗಳನ್ನು ಕಾರ್ಯರೂಪಕ್ಕೆ ಹಲವು ಕ್ಷೇತ್ರಗಳಲ್ಲಿ ತರಲಾಗುತ್ತದೆ. ಈ ಸಾಧನೆಗಳನ್ನು ಗುರುತಿಸಿ ಲಿಂಗ ತಾರತಮ್ಯವನ್ನು ಎತ್ತಿ ಹಿಡಿಯಲಾಗಿತ್ತು. ಮತ್ತು ಅಷ್ಟೇ ಅಲ್ಲದೆ ಪ್ರತಿ ವರ್ಷವೂ ಕೂಡ ವಿಶ್ವದ ಆದ್ಯಂತ ಮಹಿಳಾ ದಿನಾಚರಣೆಯನ್ನು ಆಚರಿಸಲು ಇಲ್ಲಿ ಒಂದು ತೀರ್ಮಾನವನ್ನು ಸರ್ಕಾರದ ಮುಖಾಂತರ ತೆಗೆದುಕೊಳ್ಳಲಾಗುತ್ತದೆ. ಮಹಿಳೆ ಜೀವನದ ಮೇಲೆ ಪರಿಣಾಮ ಬೀರುವ ಹಲವು ಕಾನೂನಾತ್ಮಕ ನಿಯಮಗಳನ್ನು, ಸಾಮಾಜಿಕ ಸಂಪ್ರದಾಯಗಳಲ್ಲಿ ರಚನಾತ್ಮಕ ಬದಲಾವಣೆಯನ್ನು ಈ ದಿನದಲ್ಲಿ ವೇಗವರ್ಧಿಸಲಾಗುತ್ತದೆ. ಅಷ್ಟೇ ಅಲ್ಲದೆ ನಮ್ಮ ಗಾಂಧೀಜಿಯವರ ಕನಸು ನನಸು ಮಾಡುವ ಉದ್ದೇಶದಿಂದ, ಗಾಂಧೀಜಿಯವರ ಕನಸು ಏನಾಗಿತ್ತು, ಯಾವಾಗ ನಮಗೆ ಸ್ವಾತಂತ್ರ್ಯ ಬರುತ್ತದೆ ಅಂದರೆ ಮಹಿಳೆ ಮಹಿಳೆ ಆದಂಥವಳು, ಮಹಿಳಾ ಶಕ್ತಿ ಎಂಥದ್ದಾಗಿರಬೇಕು ಅಂದರೆ ಮಹಿಳೆ ಆಗಿರ್ತಕ್ಕಂಥವಳು ನಡುರಾತ್ರಿ ನಿರ್ಭಯದಿಂದ ಏಕಾಂಗಿಯಾಗಿ ಓಡಾಡಬೇಕು, ಆಗ ನಮಗೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ನಿಜವಾಗ್ಲೂ ಬರುತ್ತೆ ಅಂತ ಗಾಂಧೀಜಿಯವರ ಒಂದು ಆಲೋಚನೆ ಅದು ಜಾಗತಿಕ ಮಟ್ಟದಲ್ಲಿ ಸುಧಾರಣೆ ಆಗ್ತಿದೆ ಈಗ, ಅಂದರೆ ಇಪ್ಪತ್ತೊಂದನೇ ಇಪ್ಪತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಅಂತ ಹೇಳ್ಬೋದು. ಇಷ್ಟಲ್ಲದೆ ಮಹಿಳೆ ಇಷ್ಟೊಂದು ಜಾಗತಿಕ ಆಗಲಿಕ್ಕೆ ಕಾರಣ ಏನು? ಮಹಿಳೆಗೆ ಕೊಡಿಸುವಂತಹ ಶಿಕ್ಷಣ. ಈ ಶಿಕ್ಷಣದಿಂದ ಮಹಿಳೆ ತನ್ನ ಸ್ವಂತ ಬಲದಿಂದ ತನ್ನ ಬದುಕನ್ನು ಕಟ್ಟಿಕೊಳ್ತಾಳೆ, ಸಮಾಜವನ್ನು ಕೂಡ ಪಾಲನೆ ಮಾಡ್ತಾಳೆ, ಹಾಗೂ ತನ್ನ ಕುಟುಂಬವನ್ನು ಕೂಡ ಪಾಲನೆ, ಎಂಥ ಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ ಪಾಲನೆಯನ್ನು ಮಾಡ್ತಾಳೆ ಅಂತ ಹೇಳ್ಬೋದು. ಈ ಶಿಕ್ಷಣ ಎಂದಾಗ ನೆನಪಾಗುವುದೇ ನಮಗೆ ಸಾವಿತ್ರಿಬಾಯಿ ಫುಲೆ. ಅಂತಹ ಒಂದು ಮಹಾನ್ ತಾಯಿ ಇಲ್ಲದೆ ಹೋಗಿದ್ರೆ ನಮ್ಮ ಎಲ್ಲ ಹಕ್ಕುಗಳನ್ನು, ಹೆಣ್ಣು ಮಕ್ಕಳಾಗಿರ್ತಕ್ಕಂಥ ನಾವುಗಳು ಎಲ್ಲ ಹಕ್ಕುಗಳನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅನ್ಸ್ ಅಂತ ಒಂದು ಕ್ಷಣ ಅನಿಸ್ಬಿಡುತ್ತೆ. ಅವಳ ಜೀವನ ಚರಿತ್ರೆಯನ್ನು, ಅವಳ ಮಾಡಿರೋ ಅವಳು ಪಟ್ಟಿರುವಂಥ ಕಷ್ಟ ಆಗಿರ್ಬೋದು, ಅನುಭವಿಸಿರುವಂತಹ ಅವಳಿಗೆ ಕೊಟ್ಟಿರುವಂತಹ ಕಷ್ಟ ಕಾರ್ಪಣ್ಯಗಳು, ಅವಮಾನಗಳು ಎಷ್ಟು ಯಾವ ರೀತಿ ಅನುಭವಿಸಿದ್ದಾರೆ ಎನ್ನುವುದನ್ನು ನಾವು ಜನವರಿ ಮೂರನೇ ತಾರೀಕು ನಾವು ಸಾವಿತ್ರಿಬಾಯಿ ಫುಲೆಯನ್ನು ಆಚರಣೆಯನ್ನು ಮಾಡ್ತೀವಿ. ಆ ತಾಯಿಯ ಒಂದು ಕಷ್ಟದ ನೆನಪುಗಳು ನಮಗೆ ಆ ದಿನ ಮಾತ್ರ ಅರಿವಾಗ್ತವೆ. ಅದು ಪ್ರತಿದಿನವೂ ಕೂಡ ನಮ್ಮ ಮನಸ್ಸಿನಲ್ಲಿ ಇರಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂಥ ತಾಯಿ ಅಂದರೆ ತಾಯಿ ತಾಯಿಗೆ ಇರ್ತಕ್ಕಂಥ ಒಂದು ವಾತ್ಸಲ್ಯ ಆಗಿರ್ಬೋದು, ಸಹನೆ ಆಗಿರ್ಬೋದು, ಪ್ರೀತಿ, ತಾಳ್ಮೆ, ಆರೈಕೆ, ಸನ್ಮಾನ, ಸಾಂತ್ವನ, ಈ ಎಲ್ಲ ಗುಣಗಳಲ್ಲಿ ಆ ಹೆಣ್ಣಿನಲ್ಲಿ ಅಡಗಿರುತ್ತವೆ ಅಂತ ಹೇಳ್ಬೋದು. ಅಂತಹ ಶಕ್ತಿಯಾದ ಒಂದು ಹೆಣ್ಣು ಮಹಿಳೆ ಶಕ್ತಿಯಾಗಿ ಈಗ ಒಂದು ಅಂತಾರಾಷ್ಟ್ರೀಯ ದಿನಾಚರಣೆಯ ದಿನ ಮಾತ್ರ ಸೀಮಿತವಾಗಿರದೆ ಪ್ರತಿ ದಿನದಲ್ಲಿಯೂ ಕೂಡ ಪ್ರತಿ ಸಮಾಜದಲ್ಲಿ ಎಲ್ಲೇ ನಾವು ಓಡಾಡುವ ಮತ್ತು ನಾವು ಕೆಲಸ ಮಾಡುವ ಎಲ್ಲ ಜಾಗದಲ್ಲಿ ಹೆಣ್ಣಿನ ಶಕ್ತಿ, ಹೆಣ್ಣಿನ ಒಂದು ವಾತ್ಸಲ್ಯ ಗುಣಗಳನ್ನು, ಹೆಣ್ಣಿನ ಒಂದು ಭಾವನೆಯನ್ನು ಎಲ್ಲ ಸಮಾಜದಲ್ಲಿ ಅಳವಡಿಸಿಕೊಂಡಾಗ ಈ ಹೆಣ್ಣು ಅಂತಾರಾಷ್ಟ್ರೀಯ ಮಹಿಳಾ ದಿನಕ್ಕೆ ಒಂದು ಅರ್ಥಪೂರ್ವವಾದ ಒಂದು ಗೌರವ ಸಿಗುತ್ತೆ ಅಂತ ಹೇಳ್ಬೋದು. ಇಷ್ಟು ಇವತ್ತಿನ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನದ ವಿಶೇಷತೆಯನ್ನು ಹೇಳಿದ್ದೀನಿ. ನಿಮಗೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸಿದ್ದೀನಿ. ಎಲ್ಲರೂ ಇಷ್ಟವಾದರೆ ಸ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹಾಗೂ ಕೂಡ ನೀವು ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ ನಿಮಗೆ ನಿಮ್ಮ ಶಕ್ತಿಗೆ ಅನುಸಾರವಾಗಿ, ನಿಮ್ಮ ಬುದ್ಧಿಗೆ ಅನುಸಾರವಾಗಿ, ನಿಮ್ಮ ಯಾವ ಕ್ಷೇತ್ರದಲ್ಲಿ ನೀವು ಯಥೇಚ್ಛವಾಗಿ ತಿಳ್ಕೊಂಡಿದ್ದೀರಿ ಆ ಕ್ಷೇತ್ರದಲ್ಲಿ ಹೋರಾಡಿ. ಯಾರೂ ಕೂಡ ಮನಸ್ಸನ್ನು ಬೇಜಾರು ಮಾಡ್ಕೋಬೋದು. ಎಂಥ ಕಷ್ಟದ ಪರಿಸ್ಥಿತಿ ಬಂದರೂ ಕೂಡ ನಾವು ಜೀವನದಲ್ಲಿ ಹೋರಾಡಲೇಬೇಕು, ಹೋರಾಡಿ ಗುರಿಯನ್ನು ಮುಟ್ಟಲೇಬೇಕು. ನಾವು ಹುಟ್ಟಿದ ಮೇಲೆ ಏನಾದರೂ ಒಂದು ಸಾಧನೆಯನ್ನು ಮಾಡಬೇಕು. ಆ ಸಾಧನೆಯನ್ನು ಮಾಡಿದಾಗ ಮಾತ್ರ ನಾವು ಸತ್ತಾಗ ನಾವು ನಮ್ಮ ಸಾಧನೆ ಮಾತ್ರ ಉಳಿಯೋದು, ನಾವೇನು ಮಾಡಿದ್ದೀವಿ ಅನ್ನೋದು. ಹಾಗೆ ನಾವು ಸಾಧನೆಯನ್ನು ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ. ಈ ಒಂದು ಮೆಸೇಜನ್ನು ಹೇಳುವುದರ ಮುಖಾಂತರ ಎಲ್ಲರಿಗೂ ಕೂಡ ಹ್ಯಾಪಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಅಂತ ಹೇಳ್ತಾ ಇಂದಿನ ವಿಡಿಯೋನ ಮುಗಿಸ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹೀಗೆ ಹೇಳುತ್ತಾ ಈ ದಿನದ ವಿಡಿಯೋನ ಮುಗಿಸೋಣ. Thank you.